ಮೂರನೇ ತಂಡವಾಗಿ ಗೃಹ ರಕ್ಷಕ ದಳ ಮಾನ್ಯ ಶ್ರೀ ಪ್ರಹ್ಲಾದ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಹೆಮ್ಮೆಯಿಂದ ಮುಂದೆ ಸಾಗ್ತಾ ಇದೆ.
ಅರಣ್ಯ ಇಲಾಖೆ ವಸಂತ್ ಕುಮಾರ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಈ ಒಂದು ಪಥಸಂಚಲನದ ಮತ್ತೊಂದು ಹೆಮ್ಮೆಯ ತಂಡ ಸರ್ಕಾರಿ ಕಲಾ ಕಾಲೇಜಿನ ಎನ್ಸಿಸಿ ತಂಡ ಸಂತೋಷ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ದಿಟ್ಟ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗ್ತಾ ಇದೆ.
ಇವರನ್ನ ಅನುಸರಿಸಿ ಬರ್ತಕ್ಕಂತಹ ಮತ್ತೊಂದು ತಂಡ ಸಂತ ಜೋಸೆಫರ ಕಾನ್ವೆಂಟ್ ಎನ್ಸಿಸಿ PU ವಿಭಾಗ ಚರಿತಾ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಆಕರ್ಷಕವಾಗಿರ್ತಕ್ಕಂತಹ ಮತ್ತೊಂದು ತಂಡ ಎಸ್ಜೆಎಂ ಆಂಗ್ಲ ಮಾಧ್ಯಮ ಬಾಲಿಕೆಯರ ಪ್ರೌಢಶಾಲಾ ತಂಡ ದೀಪಿಕಾ ಇವರ ನೇತೃತ್ವದಲ್ಲಿ ವಿಶ್ವಾಸದ ನಡಿಗೆಯೊಂದಿಗೆ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ.
ವೈಸ್ ಸಂತ ಜೋಸೆಫರ ಕಾನ್ವೆಂಟ್ ಬಾಲಕಿಯರ ವಿಭಾಗ ಚರಿತಾ ಗಂಗೋತ್ರಿ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಕೊಡ್ತಾ ಇದ್ದೇವೆ.
ಮತ್ತೊಂದು ಹೆಮ್ಮೆಯ ತಂಡ Morarji Desai ವಸತಿ ಶಾಲೆ ಬಾಲಕರ ವಿಭಾಗ
ಮಾನ್ಯ ಶ್ರೀ KC Veeranna Pampi ಸಾಹೇಬ್ರವರು ಸಹ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ದೇವೆ.
ಬಾಲಕಿಯರ ವಿಭಾಗ ನೇಹ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಹಾಗೆಯೇ ನಗರಾಭಿವೃದ್ಧಿ ವಿದ್ಯಾ ವಿಕಾಸ ಆಂಗ್ಲ ಪ್ರೌಢಶಾಲೆ ಬಾಲಕಿಯರ ತಂಡ ಗಾನಶ್ರೀ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ.
ಪುಷ್ಪಾರ್ಚನೆಯ ನಂತರ ರಾಷ್ಟ್ರೀಯ ಧ್ವಜಾರೋಹಣ.
ಮತ್ತೊಂದು ಹೆಮ್ಮೆಯ ತಂಡ ವಿದ್ಯಾ ವಿಕಾಸ್ ಆಂಗ್ಲ ಪ್ರೌಢಶಾಲೆ ಬಾಲಕರ ವಿಭಾಗ ಭವಿಷ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಪಾರ್ಶ್ವನಾಥ ಆಂಗ್ಲ ಪ್ರೌಢಶಾಲೆ ಬಾಲಕಿಯರ ವಿಭಾಗದಲ್ಲಿ ಗಗನ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ವಿಶ್ವಾಸದ ನಡಿಗೆಯೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ.
ರುದ್ರೇಶ್ ರವರು ವೇದಿಕೆ ಹತ್ರ ಧಾವಿಸ್ತಾರೆ.
ಇವರನ್ನ ಅನುಸರಿಸಿ ಬರ್ತಕ್ಕಂತಹ ಮತ್ತೊಂದು ನಮ್ಮ ಹೆಮ್ಮೆಯ ತಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಾಲಕರ ವಿಭಾಗ ಅರ್ಜುನ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ನಮ್ಮ ಹೆಮ್ಮೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಡಿ ಸುಧಾಕರ್ ಸಾಹೇಬ್ರವರು ಇವರಿಗೆ ಗೌರವ ರಕ್ಷೆಯನ್ನು ಕೊಡ್ತಾ ಇದ್ದಾರೆ.
ಹೆಮ್ಮೆಯ ಮತ್ತೊಂದು ತಂಡ ಆಂಗ್ಲ ಪ್ರೌಢಶಾಲೆ ಬಾಲಕರ ವಿಭಾಗ ರಾಘವ್ ಕೋಟಿ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಗರ್ವದಿಂದ ಮುಂದೆ ಸಾಗ್ತಾ ಇದ್ದಾರೆ.
ಈ ದಿನದ ಪೆರೇಡ್ನ ಮುಖ್ಯಸ್ಥರಾಗಿರ್ತಕ್ಕಂತಹ DAR ನ RP HD Rudresh ರವರು. ನಾಗರಿಕ ಪೊಲೀಸ್ ತುಕಡಿ, ಗೃಹ ರಕ್ಷಕ ದಳ, ಅರಣ್ಯ ಇಲಾಖೆ, ಸರ್ಕಾರಿ ಕಲಾ ಎನ್ಸಿಸಿ ಮತ್ತು ಜೂನಿಯರ್, ಹಾಗೆಯೇ ಸ್ಕೌಟ್ ಅಂಡ್ ಗೈಡ್ಸ್, ಭಾರತ್ ಸೇವಾದಳ ಸೇರಿದಂತೆ
ತರಳಬಾಳು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಬಾಲಕರ ವಿಭಾಗ ನೀರಜ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಆಕರ್ಷಕ ತಂಡ ತರಳಬಾಳು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಬಾಲಕಿಯರ ವಿಭಾಗದಲ್ಲಿ ಮುಂದೆ ಸಾಗ್ತಾ ಇದ್ದಾರೆ.
ನಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ GS ಮಂಜುನಾಥ್ ರವರು, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಶ್ರೀ ಕಾರ್ತಿಕ್ ಸಾಹೇಬ್ರವರು ತೆರೆದ ಜೀಪಿನಲ್ಲಿ ಎಲ್ಲ ಹೆಚ್ಚಿಸಿರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಜಿಲ್ಲಾ ಪೊಲೀಸ್ ವಾದ್ಯರಿಂದ ಶ್ರೀ ಅನುಮತಿಯನ್ನ ಕೇಳಿ ಪಥಸಂಚಲನ ಪ್ರಾರಂಭ ಮಾಡೋದಕ್ಕೆ.
ಮತ್ತೊಂದು ಹೆಮ್ಮೆಯ ತಂಡ ಶ್ರೀ ವಾಸವಿ ಪ್ರೌಢಶಾಲೆ ಬಾಲಕಿಯರ ವಿಭಾಗ ಧನ್ಯ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.